ಮಂಜುನಾಥ್ ಅವರು ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಮಂಜುನಾಥ್ ಅವರೇ.
ನಮಸ್ಕಾರ ನಮಸ್ಕಾರ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಿಮ್ಮ ಬಗ್ಗೆನೇ ಮೇಡಮ್.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಇಪ್ಪತ್ತೆರಡು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರು.
ಇಪ್ಪತ್ತೆರಡು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರು. ಸಮಯ
ಹೌದು, ಸಮಯ ಆರು ಗಂಟೆ ಇಪ್ಪ ಬೆಳಗಿನ ಜಾವ ಮೇಡಮ್.
ಆರು ಇಪ್ಪತ್ತ. ಏನು ಪ್ರಶ್ನೆ ಇತ್ತು?
ಆರು ಇಪ್ಪತ್ತು. ಟೈಮ್ ಡೌಟ್ ಇದೆ, ಬೆಳಗಿನ ಜಾವ.
ಸರಿ, ಏನು ಪ್ರಶ್ನೆ ಇತ್ತು?
ಅದೇ ಏನು ಕೆಲಸಗಳು ಆಗ್ತಾ ಇಲ್ಲ, ಹಂಗಾಗಿ ಕೇಳೋಣ ಅಂದ್ಬಿಟ್ಟು.
ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಮಂಜುನಾಥ್ ಅವರೇ ನಮಸ್ಕಾರ. ನಮಸ್ಕಾರ.
ಹಲೋ ಶಾಸ್ತ್ರಿಗಳೇ ನಮಸ್ಕಾರ.
ಹಾಂ ನಮಸ್ಕಾರ ಮಂಜುನಾಥ್ ಅವರೇ. ನಮಸ್ಕಾರ ನಮಸ್ಕಾರ. ಹೇಳಿ, ಯಾವುದು ಕೆಲಸಗಳಾಗ್ತಾ ಇಲ್ಲ ಹೇಳಿ, ಕೇಳಿಸ್ತಾ ಇದೆ, ನಿಮ್ಮ ಮಾತು ಕೇಳಿಸ್ತಾ ಇದೆ,
ಹಲೋ, ಹಾಂ ಕೇ ಅದೇ ಇಪ್ಪತ್ತೆರಡು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರು. ಏನು ಕೆಲಸಗಳು ಆಗ್ತಾ ಇಲ್ಲ, ಅದಕ್ಕೆ ಕೇಳೋಣ ಅಂದ್ಬಿಟ್ಟು ಮಾಡಿದ್ವಿ ಶಾಸ್ತ್ರಿಗಳೇ.
ಗೊತ್ತಾಯ್ತು. ಆಯಿತು ನೋಡಿ, ಈಗ ನಿಮಗೆ ರಾಹು ದಶೆಯಲ್ಲಿ ಶನೈಶ್ಚರ ಭುಕ್ತಿ ನಡೀತಾ ಇದೆ. ರಾಹು ದಶೆಯಲ್ಲಿ ಶನೈಶ್ಚರ ಭುಕ್ತಿ. ಶನೈಶ್ಚರ ನಿಮ್ಮ ಜಾತಕದಲ್ಲಿ ದುಸ್ ಈ ಶತ್ರು ಕ್ಷೇತ್ರದಲ್ಲಿ, ಕುಜನ ಕ್ಷೇತ್ರದಲ್ಲಿದ್ದಾನೆ. ದ್ವಿಕ್ಷೇತ್ರೇ ಅಲ್ಪಂ ಅಂತ ಶಾಸ್ತ್ರದಲ್ಲಿ ಒಂದು ಮಾತಿದೆ. ಶತ್ರು ಕ್ಷೇತ್ರಗಳಲ್ಲಿ ಗ್ರಹಗಳು ಸಂಚರಿಸುವಾಗ ಸ್ವಲ್ಪ ಪ್ರಮಾಣ ನೀವು ಪ್ರಯತ್ನ ವಿಪರೀತವಾಗಿ ಮಾಡ್ತಾ ಇರ್ತೀರ, ಹೆಚ್ಚಿನ ಶ್ರಮ ತಗೋತಾ ಇರ್ತೀರ, ಆದರೆ ಅದಕ್ಕೆ ಫಲ ಮಾತ್ರ ಇಷ್ಟು, ರವೆಯಷ್ಟು ಅಂತೀವಲ್ಲ ಹಾಗಾಗ್ತಾ ಇರುತ್ತೆ. ಅದು ಕಾರಣ ಏನಪ್ಪ ಅಂದರೆ ನಡೀತಾ ಇರೋ ಸಮಯ. ಇದಕ್ಕೆ ಈ ಸಂದರ್ಭದಲ್ಲಿ ಕ್ರೂರಗ್ರಹ ದಶಾಕಾಲೇ ಶಾಂತಿಂ ಕುರ್ಯಾದ್ ವಿಧಾನತಃ ತತಃ ಶುಭಮವಾಪ್ನೋತಿ ಅಂತ ಶಾಸ್ತ್ರದಲ್ಲಿ ಒಂದು ಮಾತಿದೆ. ಹೀಗಾಗಿ ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಶನೈಶ್ಚರನ ಆರಾಧನೆ. ಪ್ರತಿ ಶನಿವಾರ ಶನಿವಾರ ಶನಿ ಮಂದಿರಕ್ಕೆ ಹೋಗಿ ಎಳ್ಳು ಎಳ್ಳು ಕಪ್ಪು ಎಳ್ಳನ್ನು ನೀವು ದಾನ ಮಾಡ್ತಕ್ಕಂಥದ್ದು, ತಿಲ ತೈಲದಿಂದ ದೀಪವನ್ನು ಹಚ್ಚತಕ್ಕಂಥದ್ದು. ಇದನ್ನು ಶ್ರದ್ಧೆಯಿಂದ ನೋಡಿಪ್ಪ, ಶ್ರದ್ಧೆಯಿಂದ ಮಾಡಿ. ಪ್ರತಿ ಶನಿವಾರ ಶನಿವಾರ ನೀವು ಎಂಟು ಶನಿವಾರಗಳ ಕಾಲ ನಿರಂತರವಾಗಿ ಮಾಡಿ. ಸ್ವಲ್ಪ ಮಟ್ಟಿಗೆ ಶನೈಶ್ಚರನ ಕೃಪೆಯಾಗಿ ದುಃಖಂ ದಿನೇಶಾತ್ಮಜ ಅಂತ, ಅವನಿಂದಲೇ ಕಷ್ಟ ಬರೋದು, ನಮಗೆ ವ್ಯಥೆ ಬರೋದು. ಹೀಗಾಗಿ ಅವನ ಕೃಪೆಯಾದರೆ ಸಮಾಧಾನ ಸಿಗುತ್ತೆ, ಕೆಲಸಗಳಲ್ಲಿ ಬಲ ಬರುತ್ತೆ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಾಗರಾಜು ಅವರು ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ನಾಗರಾಜ್ ಅವರೇ.
ನಮಸ್ತೆ ಮೇಡಮ್, ಶುಭೋದಯ.
ನಮಸ್ತೆ.
ಹೇಳಿ. ಹಾಂ, ನನ್ನ ಮಗನ ಬಗ್ಗೆ ಕೇಳಬೇಕಾಯ್ತು ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು? ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಹಾಂ, ಇಪ್ಪತ್ತೊಂದು ಏಳು ಸಾವಿರದ ಒಂಬೈನೂರ ಎಂ ಎಂಬತ್ತೆಂಟು
ಇಪ್ಪತ್ತೊಂದು ಏಳು ಸಾವಿರದ ಒಂಬೈನೂರ ಎಂಬತ್ತೆಂಟು. ಸಮಯ
ಮಧ್ಯಾಹ್ನ ಒಂದು ಗಂಟೆ ಐವತ್ತೆರಡು ನಿಮಿಷ.
ಒಂದು ಐವತ್ತೆರಡು ಮಧ್ಯಾಹ್ನ. ಏನು ಪ್ರಶ್ನೆ ಇತ್ತು?
ಮ ಪ್ರಶ್ನೆ ಇತ್ತು ಅಂದ್ರೆ, ಈಗ ಅವನಿಗೆ ಗುರುದಶೆ ನಡೀತಾ ಇದೆ.
ಹ್ಞೂ
ನನಗೆ ಅದ್ರ ಬಗ್ಗೆ ವಿವರಣೆ ಬೇಡ, ಆವಾಗಲೇ ಹೇಳ್ಬಿಟ್ರು ಗುರುಗಳು, ಮೂರು ಆರನೇ ಮನೇಲಿ ಗುರು ಎಂಟನೇ ಮನೇಲಿದ್ರೆ ಏನ್ ಪ್ರಯೋಜನ ಇಲ್ಲ ಅಂತ.
ಓಕೆ
ಮುಂದೆ ಇಪ್ಪತ್ತೇಳನೇ ಇಸ್ವಿಗೆ ಶನಿ ದಶೆ ಬರ್ತಾ ಇದೆ.
ಓಕೆ
ಶನಿ ಮೂರನೇ ಮನೇಲಿದ್ದಾರೆ, ಅವನು ಭಾಗ್ಯಸ್ಥಾನ ನೋಡ್ತಾರೆ, ಅವನು ಶೇರ್ ಮಾರ್ಕೆಟ್ ಅಲ್ಲಿ ವ್ಯವಹಾರ ಮಾಡ್ತಾ ಇದ್ದಾನೆ, ಅದು ಮಾಡಬಹುದಾ ಅಂತ ಕೇಳ್ಬೇಕಾಗಿ.
ಸರಿ, ಶಾಸ್ತ್ರಿಗಳ ಜೊತೆ ಮಾತಾಡಿ ಸರ್.
ಹಾ
ನಾಗರಾಜ್ ಅವರೇ, ನಿಮಗೆ ಎಲ್ಲವೂ ಗೊತ್ತಿದೆಯಲ್ಲ,
ಹಾ ಅದು ಹೇಳ್ಬಿಟ್ರಿ ನೀವು ಮೂರನೇ ಆದ್ಮೇಲೆ ಎಂಟನೇ ಮನೇಲಿದ್ರೆ ಯಾವ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ನೀವೇ ಹೇಳ್ಬಿಟ್ರಿ, ಹಂಗೆ ಆಗಿದೆ ಅದು.
ತೃತೀಯ ಲಾಭಕ್ಷಗತೈ ಪಾಪಕೈ ಸುಖೀತು ಗರ್ಭೋ ರವಿಣ ನಿರೀಕ್ಷಿತ ಅಂತ ವರಾಹಮಿಹಿರು ಒಂದು ಮಾತು ಬರೀತಾರೆ. ತೃತೀಯದಲ್ಲಿದ್ದರೆ ಪಾಪಗ್ರಹ ತಕ್ಕನ ಅದು ಶನೈಶ್ಚರ, ತೃತೀಯದಲ್ಲಿ ಅದು ಬಲಿಷ್ಠನಾಗಿರ್ತಕ್ಕಂಥವನಲ್ವ, ಹೀಗಾಗಿ ಚೆನ್ನಾಗಿದೆ. ಹೀಗಾಗಿ ಮುಂದೆ ಬರತಕ್ಕಂತಹ ಶನಿದಶೆಯಲ್ಲಿ ಅವರಿಗೆ ಅನೂಹ್ಯ ಫಲಗಳು ಅಂತ ನೀವು ಕಲ್ಪನೆಯೂ ಮಾಡಲಿಕ್ಕಾಗಲ್ಲ, ಊಹೆ ಮಾಡಲಿಕ್ಕೂ ಆಗದೇ ಇರತಕ್ಕಂಥ ಶನೈಶ್ಚರನ ಅವನು ನೋಡ್ಲಿಕ್ಕಾಗತ್ತಾ? ಅವನ ಸ್ವರೂಪವೇ ಒಂದು ರೀತಿಯ ಛಾಯಾಪುತ್ರ. ಅವನು ಅವನು ಹೇಗಿದ್ದಾನೆ ಗೊತ್ತಿಲ್ಲ, ಹಾಗೆ ಫಲಗಳನ್ನು ಕೊಡ್ತಾನೆ. ಅವನು ಅನುಗ್ರಹ ಮಾಡಿಬಿಟ್ರೆ ಅತ್ಯುತ್ಕೃಷ್ಟವಾದ ಫಲ. ಅವನು ಹೇಳಿದ ಪುರಬಲ ಗ್ರಾಮಾಗ್ರಣಿ ಅಂತ ಆ ಥರದ ಫಲ ಎಲ್ಲ ಕೊಟ್ಬಿಡ್ತಾನೆ. ಹೆಂಗೆ ಅವನು ಪಟ್ಟಕ್ಕೆ ಬಂದು ಕುತ್ಕೊಂಡ ಅಂತಂದರೆ ಗೊತ್ತಿಲ್ಲ, ಹೇಗೋ ಆಯ್ತದು ದೈವಾನುಕೂಲ, ಆ ಥರ ಆಗ್ಬಿಡುತ್ತೆ. ಮಾಯೆಯಿಂದ ಒಂದು ಬಲ ಬಂದ್ಬಿಡುತ್ತೆ. ಹೀಗಾಗಿ ಅಂಥ ಕಾಲ ಅವರು ಪ್ರವೇಶ ಮಾಡ್ತಾರೆ. ಯೋಚನೆ ಮಾಡಬೇಡಿ, ನೀವೇನು ಅಂದ್ಕೊಂಡಿದ್ದೀರೋ ಮುಂದೆ ಶನೈಶ್ಚರನ ದಶೆಯಲ್ಲಿ ಹಾಗಾಗತ್ತೆ ಅಂತ ಹಾಗಾಗುತ್ತೆ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ರಾಜಪ್ಪ ಅವರು ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ರಾಜಪ್ಪ ಅವರೇ.
ಹಾಂ ನಮಸ್ಕಾರ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ರಜಾ ನನ್ನ ಮಗನ ಬಗ್ಗೆ ಕೇಳ್ಬೇಕಿತ್ತು ಮೇಡಮ್.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಹುಟ್ಟಿದ ದಿನಾಂಕ ಇಪ್ಪತ್ತು ಹತ್ತು ಎರಡು ಸಾವಿರದ ಹನ್ನೆರಡು,
ಇಪ್ಪತ್ತು ಹತ್ತು ಎರಡು ಸಾವಿರದ ಹನ್ನೆರಡು, ಸಮಯ
ಒಂಬತ್ತು ಐವತ್ನಾಲ್ಕು.
ಒಂಬತ್ತು ಐವತ್ನಾಲ್ಕು ಬೆಳಗ್ಗೆನಾ?
ಹೌದು ಮೇಡಮ್.
ಸರಿ, ಏನು ಪ್ರಶ್ನೆ ಇತ್ತು?
ನನ್ನ ಮಗಳ ವಿದ್ಯಾಭ್ಯಾಸದ ಬಗ್ಗೆ ಕೇಳ್ಬೇಕಿತ್ತು ಮೇಡಮ್.
ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರ ರಾಜಪ್ಪ ಅವರೇ.
ಹಾಂ ನಮಸ್ಕಾರ ಶಾಸ್ತ್ರಿಗಳೇ.
ನಮಸ್ಕಾರ ನಮಸ್ಕಾರ. ವಿದ್ಯಾಭ್ಯಾಸದ ಬಗ್ಗೆ ಪ್ರಶ್ನೆ ಇತ್ತಲ್ವಾ? ನೋಡಿ ನೋಡಿ ವಿದ್ಯಾಸ್ಥಾನದಲ್ಲಿ ದ್ವಿತೀಯದಲ್ಲಿ ಚಂದ್ರನಿದ್ದಾನೆ, ಇದು ತುಂಬ ಒಳ್ಳೆಯದು.
ಹೌದು ಮೇಡಮ್.
ಅದು ಭಾಗ್ಯಾಧಿಪತಿ ಚಂದ್ರ ದ್ವಿತೀಯದಲ್ಲಿ ಪ್ರಾಜ್ಞಶ್ಚ ಶಶಿ ಮೃದುವಾಕ್ ಶುಭದೃಕ್ ಅಂತೆಲ್ಲ ಹೇಳುತ್ತಲ್ಲಿ. ಶ ಚಂದ್ರ ಹೇಗಿದ್ದಾನಪ್ಪ ಅಂತಂದರೆ ಆ ರೀತಿಯಲ್ಲಿ ಮೃದುವಾಕ್, ಮಾತಾಡಿದ್ರೆ ಸಾಧಿಸ್ತಾರೆ ಅವರು. ಏನು ಎಂಥ ಕಠಿಣ ಸಂದರ್ಭದಲ್ಲೂ ಅವರು ಮಾತಾಡಿದ್ರೆ ಮುಗಿದೋಗ್ಬಿಡುತ್ತೆ. ಆ ರೀತಿಯ ಒಂದು ಕೌಶಲ್ಯ ಬಲ ಇದೆ, ಹೀಗಾಗಿ ಅನುಕೂಲ ಇದೆ. ಮತ್ತು ಪಂಚಮಾಧಿಪತಿ ಗುರು ಲಗ್ನವನ್ನು ವೀಕ್ಷಣೆ ಮಾಡ್ತಕ್ಕಂಥದ್ದು, ಇದೆಲ್ಲ ತುಂಬ ಒಳ್ಳೆಯ ಲಕ್ಷಣ. ಒಂದು ಗುರಿ ತೋರಿಸ್ಬೇಕು, ಆ ದಾರಿಯಲ್ಲಿ ಇವ್ರನ್ನ ಸಾಗುವಂತ ಹೇಳಬೇಕಷ್ಟೆ. ಚೆನ್ನಾಗಿದೆ ಇವರೇ, ಆತಂಕ ಬೇಡ, ತುಂಬ ಚೆನ್ನಾಗಿದೆ, ಒಳ್ಳೆಯ ಭವಿಷ್ಯ ಇದೆ, ಯೋಚನೆ ಮಾಡಬೇಡಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.